ಬಂದಮೇಲೆ ನಮ್ಮ ಹಸ್ಬೆಂಡು ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಒಂದು ವಿಸಿಟ್ ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದದ್ದು. ಅವ್ರು ಆಲ್ರೆಡಿ ರಾಘವೇಂದ್ರ ಮಂತ್ರಾಲಯ ಹೋಗ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಈ ದೇವಸ್ಥಾನ ನೋಡಿದ್ಮೇಲೆ ಬಂದಮೇಲೆ ಗುರುಗಳು ಹೇಳಿದ್ರು, ಏನೂ ಆಗಲ್ಲ, ಕಾಯಿ ಕಟ್ಟಿ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಇವತ್ತಿಗೆ ನಂದು 7ನೇ ವಾರ. ಪಾಸಿಟಿವ್ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ನನ್ನ ಫೇಸಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಂದ್ಕೊಂಡಿದ್ದು ಆಲ್ಮೋಸ್ಟ್ 90% ಆಗಿದೆ ನನಗೆ. ನಾನು ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಮನೇಲಿ ಸಮಸ್ಯೆ ಇತ್ತು ಅಂದರೆ, ಮತ್ತು ಇನ್ನೊಂದೇನೆಂದರೆ ಮನೇಲಿ ಸಂತೋಷ ಅನ್ನೋದು ತುಂಬಿ ತುಳುಕತ್ತೆ. ಯಾವಾಗಲೂ ಕಿತ್ತಾಟ, ಜಗಳ, what ever it is, ಇಲ್ಲಿ ಬನ್ನಿ ಒಂದ್ಸರಿ ಬಂದು ಹೋಗಿ, ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ಇವಾಗ ನಿಮ್ಗೊಂದು ಕೆಲಸ ಆಗ್ತಾ ಇಲ್ಲ ಅಂದರೆ ಅದು ಹೇಗಿದ್ರು ಬರುತ್ತೆ, ನಂಬೇಕಷ್ಟೇ. ನಂಬಿಕೆನೇ ಜೀವನ, ನಂಬಿದ್ರೆ ಹೇಗಿದ್ರು ನಡೆದೇ ನಡೆಯುತ್ತೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಅಂತ ಬಂದಿದ್ದು, ಕಾಯಿ ಕಟ್ಟಬೇಕು ಅನ್ನೋ ಉದ್ದೇಶ ಏನೂ ಇರಲಿಲ್ಲ. ಬಂದಿದ ತಕ್ಷಣನೇ ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಈಗಲೂ ಕೂಡ ಬೂಸ್ ಬಂಪ್ಸ್ ಆಗ್ತಾ ಇದೆ ನನಗೆ ರಾಘವೇಂದ್ರ ಸ್ವಾಮಿ ಹೆಸರು ಕೇಳಿದ್ರೆ.